ನೀವ್ ಸುಮ್ನೆ ಕುಂದ್ರ ಅಲ್ಲ ಅರ್ಜರಿಗೆ ಆ ಪ್ರಶಸ್ತಿಗೆ ಹೆಸರು ಕೊಡ್ರಿ ಈ ಪ್ರಶಸ್ತಿ ಕೊಡ್ರಿ ಅಂತ ಪೋಸ್ಟ್ ಮಾಡಕ್ಕೆ ನಾನು ಬರುವ ಪ್ರಶಸ್ತಿಗಳನ್ನ ತಿರಸ್ಕರಿಸುವಷ್ಟು ದೊಡ್ಡವನಲ್ಲ ಅದನ್ನ ಸ್ವೀಕರಿಸುವ ಅರ್ಹತೆ ನನಗಿಲ್ವ ಅನ್ನೋವಂತ ವಿನಯವಂತ ನಾನು ವಿನಮ್ರತೆ ನನ್ನಲ್ಲಿ ಆ ಅರ್ಹತೆ ಬೇಕು ಅದು ನನ್ನಲ್ಲಿ ಇಲ್ಲ ಅದಕ್ಕಾಗಿ ನನಗೂ ದೊಡ್ಡ ಪ್ರಶಸ್ತಿ ಅಂದ್ರ ನೀವೆಲ್ಲ ಪ್ರೀತಿಯಿಂದ ನಮ್ಮ ಅಜ್ಜರ ಅಂತ ಜಾಗ ಕೊಟ್ಟಿರಲ್ಲ ಅನ್ಬ ದಿನ ಮುಂದ ಈ ಮೂರು ಯಾರು ಮಾಡಬೇಡ ನಮಸ್ಕಾರ ನನ್ನ ಮೇಲೆ ನಿಮ್ಗೆ ಭಾಳ ಅಭಿಮಾನಿ ಇರ್ಬೋದು ಪ್ರೀತಿ ಇರ್ಬೋದು ಗವಿಮಠವನ್ನ ಇನ್ನೊಂದು ಮಠದ ಜೊತೆ ಹೋಲಿಸುವುದು ಗವಿ ಮಠದ ಸ್ವಾಮಿಗಳನ್ನು ಇನ್ನೊಂದು ಮಠದ ಸ್ವಾಮಿಗಳ ಜೊತೆ ಹೋಲಿಸುವುದು ಕಂಪ್ಯಾರಿಸನ್ ಮಾಡೋದು ಅದಕ್ಕೊಂದು ಪೋಸ್ಟ್ ಹಾಕೋದು ದಯವಿಟ್ಟು ಇದನ್ನೆಲ್ಲ ಮಾಡಬೇಡಿ ನಾನು ತಿಳ್ಕೊಂಡಿದ್ದಿಷ್ಟೇ ಇಡೀ ನಾಡಿನ ಎಲ್ಲ ಪೂಜ್ಯರ ಪಾದದ ಧೂಳಾಗಿ ನಮ್ಮದು ಗೊತ್ತಿಸ್ತಾರೆ ಯಾರ ಯಾತ್ರ ನಡೆಯುವುದಿಲ್ಲ ಅನ್ನೋದೇ ಹೇಳಕ್ ಕೆಲವು ದಿನಗಳ ಹಿಂದೆ ದೌಶಿದ್ದೇಶ್ವರನ ಹೆಸರನ್ನ ರೈಲ್ವೆ ಸ್ಟೇಷನ್ ಇಡಬೇಕು ಅಂತ ಅದೇ ನೀವೇನು ಪೋಸ್ಟ್ ಮಾಡೋದು ಆ ಸಂಘಟನೆ ಕೂಡುದು ಈ ಸಂಘಟನೆ ಕೂಡುದು ನಾನೆಲ್ಲ ಭಕ್ತರಲ್ಲಿ ಹೇಳೋದಿಷ್ಟೇ ದಕ್ಷಿತ್ ಅಪ್ಪ ಜನ ಮಠವನ್ನು ನಮ್ಮ ಆವರಣ ಬಿಟ್ಟು ಒಟ್ಟ ಬಯ್ಲಿ ಕರ್ಕೊಂಡು ಹೋಗ್ಬೇಡ್ರೆ ನಮ್ಗೆ ಇದ್ರ ಮೇಲೆ ನಾನು ನಾವಿಷ್ಟಕ್ಕೆ ಸೀಮಿತ ಇವತ್ತು ರೈಲ್ವೆ ಅಂತೀರಿ ನಾಳೆ ವಿಶ್ವವಿದ್ಯಾಲಯಕ್ಕೆ ಅಂತೀರಿ ಏರ್ಪೋರ್ಟಿಗೆ ಅಂತೀರಿ ಏನು ಗುದ್ದಾಡ್ಕೊಂತ ಹೋಗೋದಿರ್ತೈತೆ ಅವ್ರ ಜೊತೆ ಎಷ್ಟು ಮಂದಿ ಸ್ಟ್ರೈಕ್ ಮಾಡೋರು ಅಲ್ಲೇ ಕುಂತ ನಿಮಗೊಂದ ಹೇಳ್ತೇನೆ ಗೌಶಿತಪ್ಪಜನೆಲ್ಲರ ಉಸಿರಿನಲ್ಲಿರುವಾಗ ಮತ್ತೊಂದು ಕವನ ಹೆಸರೇ ಆಗ್ತದೆ ಕೊನೆ ಇನ್ಮೇಲೆ ಯಾವ ಭಕ್ತರಿಗೆ ಈ ವಿಷಯದಲ್ಲಿ ಹೇಳುವುದಿಲ್ಲ ಎಂದೂ ಗೌಶಿತಪ್ಪಜನೆ ನಿಮ್ಮ ಭಕ್ತಿ ನನಗ್ ಗೊತ್ತೈತಿ ಅದಕ್ಕೆ ಹೆಸರಿಡಬೇಕು ಇದಕ್ಕೆ ಹೆಸರಿಡಬೇಕು ಆ ಪೋಸ್ಟ್ ಮಾಡಬೇಕು ಈ ಪೋಸ್ಟ್ ಮಾಡಬೇಕು ನೀವು ಪೋಸ್ಟ್ ಮಾಡುವ ನಮ್ಮನ್ನು ಪೋಸ್ಟ್ ಮಾರ್ಟಮ್ ಮಾಡ್ತಾರ ಸೊ ಅದನ್ನು ಮಾಡಬೇಡ